ಪ್ರಿಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್, ಸ್ಥಾನಿಕ ಸಂಪಾದಕ ಅವಿನ್ ಟಿವಿ. ಇವತ್ತೊಂದು ವಿಶೇಷ, ಒಬ್ಬ ಅತಿಥಿ ಕಾಡಿನಿಂದ ನಾಡಿಗೆ ಬಂದು ಮತ್ತೆ ವಾಪಸ್ ಕಾಡಿಗೆ, ಸುಮಾರು ಒಂದು ಮೂರು ಗಂಟೆ ಸಮಯದಲ್ಲಿ. ಹಾಗಾದ್ರೆ ಆ ಅತಿಥಿ ಯಾರು, ಎಲ್ಲಿಂದ ಬಂದ, ಯಾಕೆ ನಾಡಿಗೆ ಬಂದ, ಮತ್ತೆ ಯಾಕೆ ವಾಪಸ್ ಕಾಡಿಗೆ ಹೋಗ್ತಾ ಇದ್ದಾನೆ, ಇದ್ರ ಬಗ್ಗೆ ಎಲ್ಲ ನೋಡೋಣ ಬನ್ನಿ ವೀಕ್ಷ. ತೋರಿಸ್ತೀನಿ ಯಾರು ಅತಿಥಿ ಅಂತೇಳಿ ತೋರಿಸ್ತೀನಿ ನೋಡಿ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಅಹಮ್ಮದ್ ಅಂತೇಳಿ, ಮೂಡಿಗೆರೆ.
ಅಹಮದ್ ಅಂತೇಳಿ. ನಿಮ್ದು ಊರು?
ಮೂಡಿಗೆರೆ, ಇಲ್ಲಿ J M road.
ಮೂಡಿಗೆರೆಯಲ್ಲಿ? J M road. ಓಹೋ, ಈ ಹಾವನ್ನ, ಇದು ಎಂತ ಹಾವು ಇದು?
ಇದು ಪೈಥಾನ್ ಅಂತೇಳಿ, ಹೆಬ್ಬಾವು ಅಂತ ಹೇಳ್ತಾರೆ.
ಹೆಬ್ಬಾವು ಅಂದ್ರೆ ಇದ್ರ ಸೈಜ್ ಇಷ್ಟೇನಾ ಅಥವಾ ಸಣ್ಣದ?
ಇಲ್ಲ, ಇನ್ನೂ ತುಂಬ ಗಾತ್ರ ಆಗುತ್ತೆ, ದೊಡ್ಡ ಗಾತ್ರ.
ಹೌದಾ? ಇದು ಎಲ್ಲಿ, ಯಾರ ಮನೇಲಿ ಹಿಡಿದ್ರಿ?
ಪ್ರಕಾಶ್ ಅಣ್ಣ ಅವರು
ಯಾವ ಊರು?
ಇದು ಆಲ್ದು ಜೋಳದಾಳು.
ಜೋಳದಾಳ. ಜೋಳದಾಳ್ ಪ್ರಕಾಶ್ ಮನೆಯಲ್ಲಿ.
ಹೌದು,
ಎಲ್ಲಿತ್ತು? ತೋಟದಲ್ಲಿತ್ತ, ಮನೆ ಹತ್ರ ಇತ್ತ?
ಮನೆಯಿಂದ ಹಿಂಭಾಗ ಒಂದು ತೋಟ, ಆ ತೋಟದಲ್ಲಿ.
ಹಾ, ಹೌದಾ? ಅಂದ್ರೆ ಈ ಹೆಬ್ಬಾವು ಏನಾದ್ರು ಮನುಷ್ಯನಿಗೆ ತೊಂದರೆ ಮಾಡುತ್ತಾ?
ಏನು ತೊಂದರೆ ಏನು ಮಾಡೋದಿಲ್ಲ, ಆದರೆ ಭಯ ಭಯ ಪಡ್ತಾರೆ.
ಹಾ, ಮತ್ತೆ ಯಾಕೆ ಹಿಡಿದಿರಿ? ಭಯ.
ಹ್ಞೂ, ಅದು ಫಾರೆಸ್ಟಲ್ಲಿರುವಂಥದ್ದು ಅದು ಫಾರೆಸ್ಟಿಗೆ ತೊಗೊಂಡೋಗಿ ಬಿಡೋದು ಒಳ್ಳೇದು.
ಹಾ, ಈಗ ಸುಮಾರು ಐವತ್ತು ಕಿಲೋಮೀಟರ್ ದೂರದಿಂದ ತಂದಿದ್ದೀರಿ. ಈಗ ಇನ್ನೂ ನೀವು ಸುಮಾರು ಒಂದು ಮೂವತ್ತು ಕಿಲೋಮೀಟರ್ ಹೋಗ್ಬೇಕು ಚಾರ್ಮುಡಿಗೆ. ಅಷ್ಟು ದೂರ ಹೋಗೋ ತನಕ ಇದಕ್ಕೇನು ತೊಂದರೆ ಆಗಲ್ವಾ?
ಏನು
ಏನು ತೊಂದರೆ ಆಗಲ್ಲ. ಹಾ, ಈಗ ಇಲ್ಲಿವರೆಗೆ ಎಷ್ಟು ಹಾವು ಹಿಡಿದಿರಿ ನೀವು?
ತಗೊಂಡೋಗ್ಬಿಡ್ಬೋದು. ಹೆಬ್ಬಾವು ಇದು ಎರಡನೇದು.
ಹಾ ಹಾ ಓಹೋ
ಕಾಳಿಂಗ ಸರ್ಪ ಒಂದು ಇಪ್ಪತ್ತೈದು ಆಯಿತು, ನಾಗರಾವು ಒಂದು ಐದು ಸಾವಿರ ಚಿಲ್ಲರೆ.
ಹಾ. ಇದ್ರ ಆಹಾರ ಏನೀಗ ನಿಮ್ಗೆ ಗೊತ್ತ ಐಡಿಯಾ ಇದೆಯಾ?
ಏನಾದರೂ ಕಾಡು ಪ್ರಾಣಿಗಳೇ ಆಹಾರ,
ಆಹಾರ ಈ ಮನೆ ಹತ್ರ ಏನಾರು ಬಂದ್ರೆ ಕೋಳಿ ಗಿಳಿ, ನಾಯಿ, ಕುರಿ ಈ ತರ.
ಅದು ಅದು ತಿನ್ನುತ್ತೆ, ಅದನ್ನು ಹುಡ್ಕೊಂಡು ಬರುತ್ತೆ, ಸಿಕ್ಕಿದ್ರೆ ಅದನ್ನು ಆಹಾರನೇ.
ಹಾ, ಎಷ್ಟು ಉದ್ದ ಇದೆ ಇದು ಈಗ?
ಒಂದು ಎಂಟು ಅಡಿ ಉದ್ದ ಇದೆ,
ಎಷ್ಟು ಕೆಜಿ ಇರ್ಬೋದು?
ಇಪ್ಪತ್ತು ಕೆ ಜಿ ಇದೆ ಅಷ್ಟೇ.
ಇಪ್ಪತ್ತು ಕೆಜಿ. ಹಾ, ಈ ತರ ಈ ಚಾರ್ಮುಡಿಗೆ ಬಿಡ್ತೀರಲ್ಲ, ಇದು ಒಂದು ಡ್ರೈ ಏರಿಯಾದಲ್ಲಿ ಅಥವಾ ಬಹಳ ಜೋಳದಾಳಲ್ಲಿ ಮಳೆ ಕಡಿಮೆ, ಆದ್ರೆ ಈಗ ಅಲ್ಲಿ ಚಾರ್ಮುಡಿಲಿ ಮಳೆ ಜಾಸ್ತಿ ಇರುತ್ತೆ. ಆ ಘಾಟಲ್ಲಿ ಹೊಂದ್ಕಾಣುತ್ತೆ ಪರಿಸರಕ್ಕೆ.
ಹೊಂದ್ಕೊಳ್ಳುತ್ತೆ. ಇದು ಎರಡು ಕಡೆನೂ ಇರುವಂಥದ್ದು.
ಹೌದಾ? ಹಾ
ಅದರಲ್ಲಿ ಒಂದೇ ಕಡೆ ಇರುವಂಥದ್ದು ಏನಲ್ಲ, ಎರಡು ಕಡೆನೂ ಹೊಂದ್ಕೊಳ್ಳುತ್ತೆ.
ಹಾ ಹಾ. ಈಗ ಎಲ್ಲರೂ ಈ ತರ ಹಾವು ಮನೆ ಹತ್ರ ಬಂದಿದೆ ಅಂತ ಆದ್ರೆ ನಿಮ್ಗೆ ಫೋನ್ ಮಾಡಿದ್ರೆ ನೀವು ಬರ್ತೀರಾ?
ಹಾಂ, ಬರ್ತೀವಿ.
ಎಷ್ಟು ದೂರ ಆದ್ರೂ ಬಂದು ಮತ್ತೆ ತಗೊಂಡು ಕಾಡಿಗೆ ಬಿಡ್ತೀರಿ. ಒಂದು ನಂಬರ್ ಹೇಳ್ಬೋದಾ ನಮ್ಮ ವೀಕ್ಷಕರಿಗೆ?
Eight one nine seven three zero four double six eight eight one nine seven three zero four double six eight.
ಇನ್ನೊಂದ್ಸರಿ ಹೇಳಿ sir.
Ahmed.
ಯಾವುದೇ Ahmed, Mudigere J M road, ಯಾವುದೇ ಸಮಯದಲ್ಲಿ ಹೇಳಿದ್ರು ಕೂಡ ನೀವು ಬರ್ತೀರಿ, ಆಯ್ತಾ?
ಹೌದು,
ಇಷ್ಟು ವರ್ಷ ಈಗ ಐದು ಸಾವಿರ ಹಾವು ಹಿಡಿದೀನಿ, ಇಪ್ಪತ್ತೈದು ಕಾಳಿಂಗ ಸರ್ಪ ಅಂತೀರಿ, ಎರಡು ಹೆಬ್ಬಾವು ಅಂತೀರಿ, ಹಾವಿಂದ ಏನು ತೊಂದರೆ ಆಗಿಲ್ವ ನಿಮ್ಗೆ?
ಇಲ್ಲ, ಇದುವರೆಗೆ ಏನು ತೊಂದರೆ ಆಗಿಲ್ಲ.
ಅಂದ್ರೆ ನೀವು ಯಾವುದೇ ಜಾಕೆಟ್ ಅನ್ನು ಬಳಸ್ದೇನೆ, ಯಾವುದೇ ಸುರಕ್ಷಿತವಾಗಿರ್ತಕ್ಕಂಥ ವಸ್ತ್ರವನ್ನು ಹಾಕದೇನೆ ನೀವು ಹಾವು ಹಿಡಿತೀರಿ, ಹೆದರಿಕೆ ಆಗಲ್ವಾ?
ಬಾಯಿ ಕೊಡ್ತಾರೆ. ಇಲ್ಲ ಸರ್, ಇದು ಅಭ್ಯಾಸ ಆಗುತ್ತೆ.
ನೀವು ನಿಮ್ಮನ್ನ ಈ ಹಿಂದೆನೂ ನಾನು ಇಂಟರ್ವ್ಯೂ ಮಾಡಿದ್ದೆ, ಆದ್ರೆ ಪ್ರಥಮವಾಗಿ ನೀವು ಹಾವು ಹಿಡಿಲೇಬೇಕು ನಾನು ಅಂತ ಅನ್ಸಿದ ದಿನ ಯಾವುದು?
ಹೌದು.
ಪ್ರಥಮವಾಗಿ ಹಿಡಿದ ಹಾವು ಯಾಕೆ ಹಿಡಿದ್ರಿ, ಯಾಕೆ ಅನಿಸ್ತು?
ಅದು ಮೂಡಿಗೆರೆಯಲ್ಲಿ ನಾವು ಕೆಲಸದಿಂದ ಹೊರಗೆ ಹೋಗ್ತಿರುವಾಗ ಎಸ್ಗಲ್ ರೋಡಲ್ಲಿ ಒಂದು ಜಂಕ್ಷನ್ ಇದೆ, ಆ, ಮೂಡಿಗೆರೆ ಬಸ್ ಸ್ಟ್ಯಾಂಡ್ ಪಕ್ಕನೇ.
ಹಾ ಹಾ ಹಾ
ಅಲ್ಲಿ ಯಾರು ಹಿಡಿಯೋರು ಯಾರು ಇರಲಿಲ್ಲ.
ಹಾ
ಅವಾಗ ನಮಗೆ ಅದೊಂದು ಹಿಡಿದು ಅಭ್ಯಾಸ ಇತ್ತು ಚಿಕ್ಕದ್ರಲ್ಲಿ.
ಹಾ
ಅದು ಅಲ್ಲಿ ಒಂದು ಗೋಧಿ ಸರ್ಪ ಬಂದಿತ್ತು ದೊಡ್ಡದು.
ಹಾ
ಅದು ಅಲ್ಲಿ ಸ್ಟಾರ್ಟಿಂಗ್ ಫಸ್ಟ್ ಹಿಡ್ದಿದ್ದು, ಅಲ್ಲಿಂದ ಶುರು ಆಯ್ತು.
ಹಾ ಅಂದ್ರೆ ಇಲ್ಲಿಂದ ಹಾವಿಂದ ನಿಮ್ಗೆ ಯಾವುದೇ ರೀತಿಯ ಅನಾಹುತಗಳಾಗಲಿ ಏನು ಆಗಿಲ್ಲ.
ಏನು ಏನು ಆಗಿ
ಆದ್ರೂ ಕೂಡ ನೋಡಿ, ಸರ್ಕಾರ ಮನಗಂಡು ಇಂಥ ಒಂದು ಒಂದ್ ಸಮಯ ನಮ್ಮ ಹಳ್ಳಿಲಿ ಒಂದು ಗಾದೆ ಹೇಳ್ತಾರೆ, ಹಾವು ಅಂದ್ರೆ ಇಡೀ ಹರನೇ ನಡುಗಿತ್ತು ಅಂತ.
ಹೌದು,
ಈಗ ಬಹಳ ಹೆದರ್ತಾರೆ. ಹಾಗಾಗಿ ಹಾವು ಹಿಡಿಯುವ ಇಂಥ ಹಾವನ್ನ ರಕ್ಷಣೆ ಮಾಡುವಂತವರಿಗೆ ಸರ್ಕಾರ ಅಥವಾ ಯಾವ್ದಾದ್ರು ಒಂದು ಸಂಘ ಸಂಸ್ಥೆ ಅವ್ರಿಗೆ ಬೇಕಾದಂತ ಜಾಕೆಟ್ಗಳನ್ನ ಕೊಡ್ಸಂತ ವ್ಯವಸ್ಥೆ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಲ್ಲ ಸರ್?
ಕೊಟ್ಟಿದ್ದಾರೆ.
ಹಾ,
ಆದರೆ ಅದು ಆ- ಇದಕ್ಕೆ ಈ ಹಾವುಗಳಿಗೆ ಅದು ಉಪಯೋಗ ಬರಲ್ಲ.
ಏನಾಗತ್ತೆ ಈ ಕಾಳಿಂಗ ಸರ್ಪ ನಾಗರಾವಿಗಾದ್ರೂ ಬೇಕು, ಈ ಕೆರೆ ಹಾವು ಹೆಬ್ಬಾವು ಈ ತರದಕ್ಕೇನು ಬೇಡ, ಮಣ್ಣದಾಗೆಲ್ಲ ಅಲ್ವಾ?
ಕಾಳಿಂಗ ಸರ್ಪಗಾದ್ರೆ ಎಲ್ಲ ಆಗುತ್ತೆ. ಹೌದು, ಇದಕ್ಕೆಲ್ಲ ಏನು ಬೇಕು ಅಂತ ಏನಿಲ್ಲ.
ಓಕೆ ಸರ್. ಹಾಗಾಗಿ ಇಂಥ ಒಂದು ಕಾಡು ಪ್ರಾಣಿಗಳನ್ನ ಊರಿಗೆ ಬಂದಾಗ ಬಹಳ ಊರಿನವ್ರು ಹೆದರ್ತಾರೆ ಜನ. ಅಂತ ಸಂದರ್ಭದಲ್ಲಿ ಅವ್ರನ್ನ ಬಹಳ ಸುರಕ್ಷಿತವಾಗಿ ಹಿಡಿದು ತಗೊಂಡು ಕಾಡಿಗೆ ಬಿಡಂತ ಕೆಲಸ ಮಾಡ್ತಾ ಇದ್ದೀರಿ. ಓಕೆ, ಇನ್ನು ಮುಂದೆನೂ ಕೂಡ ಸರ್ಕಾರ ಸಂಘ ಸಂಸ್ಥೆಗಳು ನಿಮಗೆ ಸಹಕಾರ ಮಾಡಲಿ. ನಿಮಗೂ ಕೂಡ ಭವಿಷ್ಯದ ಬಗ್ಗೆ ನೀವು ಒಂದಷ್ಟು ಜಾಗೃತರಾಗಿ ರಾತ್ರಿ ಹಿಡಿಯುವಾಗ ಎಲ್ಲ ನಿಮಗೂ ಆ ಭಗವಂತ ಆರೋಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ಕೊಡ್ಲಿ ಅಂತ ಹೇಳಿ ಈ ಲೈವ್ನ ಇಲ್ಲಿ ಮುಗಿಸ್ತಾ ಇದೀನಿ. ಹೋಗಿ ಬರ್ತೀನಿ, ನಮಸ್ಕಾರ.
ಜೈ ಹಿಂದ್, ಜೈ ಕರ್ನಾಟಕ.